ಈ ಸಂಸ್ಥೆ ನಮ್ಮ ಅಜ್ಜರಾದ ದಿವಂಗತ ಎಂ ಸಂಜೀವ ಶೆಟ್ಟಿ ಅವರು ಸಾವಿರದ ಒಂಬೈನೂರ ನಲವತ್ತ ನಾಲ್ಕರಲ್ಲಿ ಸ್ಟಾರ್ಟ್ ಮಾಡಿದರು. ಅದು ಫಸ್ಟಿಗೆ ಅವರು ಸಂತೆ ಮತ್ತು ಈ ಜಾತ್ರೆಗಳಲ್ಲಿ ಸ್ಟಾರ್ಟ್ ಮಾಡಿದ ಬಿಸ್ನೆಸ್ ಇದು. ಅದು ಕ್ರಮೇಣವಾಗಿ ಆಮೇಲೆ ನಾವು ಕೋರ್ಟ್ ರೋಡಲ್ಲಿ ಒಂದು ನೈನ್ಟೀನ್ ಫಾರ್ಟಿ ಫೋರಲ್ಲಿ ಕೋರ್ಟ್ ರೋಡಲ್ಲಿ ಅಂಗಡಿ ಸ್ಟಾರ್ಟ್ ಮಾಡಿದರು. ಅದರ ನಂತರ ನೈನ್ಟೀನ್ ಸಿಕ್ಸ್ಟಿ ಏಯ್ಟಲ್ಲಿ ನಾವು ಮೇನ್ ರೋಡಲ್ಲಿ ಒಂದು ನಮ್ಮದೇ ಜಾಗ ತಗೊಂಡು ನಾವು ಅಂಗಡಿ ಮಾಡಿದ್ದು. ನಮ್ಮ ಆ ಅಂಗಡಿ ಆದ ನಂತರ ಮತ್ತು ರೆಡಿಮೇಡ್ ಸೆಕ್ಷನನ್ನು ಸಾವಿರದ ಒಂಬೈನೂರ ತೊಂಬತ್ತ ಐದರಲ್ಲಿ ಸ್ಟಾರ್ಟ್ ಮಾಡಿದ್ದು. ಅದಾದಮೇಲೆ ಈಗ ಹೊಸ ಅಂಗಡಿಯನ್ನು ಒಂದು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಹೊಸ ಅಂಗಡಿಯನ್ನು ಫೋರ್ ಫ್ಲೋರ್ಸ್ ಇದು ಕಂಪ್ಲೀಟ್ ಎ ಸಿ ಮತ್ತು ವಿತ್ ಪಾರ್ಕಿಂಗಿನ ಒಂದು ಹೊಸ ಅಂಗಡಿಯನ್ನು ನಾವು ಸ್ಟಾರ್ಟ್ ಮಾಡಿದ್ದೇವೆ. ಸೊ ಇದರೊಳಗೆ ನಾವು ಟೂ ತೌಸಂಡ್ ಲೆವೆನ್ನಲ್ಲಿ ನಾವು ಮಂಗಳೂರಲ್ಲಿ ಒಂದು ಅಂಗಡಿಯನ್ನು ಸ್ಟಾರ್ಟ್ ಮಾಡಿದ್ದೇವೆ, ನಮ್ಮ ಸಹ ಸಂಸ್ಥೆ. ಅದು ನಮ್ಮ ದೊಡ್ಡಪ್ಪ ಮತ್ತು ಅವರ ಮಕ್ಕಳು ನೋಡ್ಕೊಳ್ತಾ ಇದ್ದಾರೆ. ಈ ಅಂಗಡಿಯನ್ನು ಸಂಜು ಶೆಟ್ಟರ ಮಕ್ಕಳಾದ ಗಿರಿಧರ್ ಶೆಟ್ಟಿ, ಶಿವಶಂಕರ್ ಶೆಟ್ಟಿ ಹಾಗೂ ಅವರ ಮಕ್ಕಳಾದ ಸೂರಜ್, ಸುಶಾಂತ್, ಕೀರ್ತನ್ ಎಲ್ಲ ನೋಡ್ಕೊಳ್ತಾ ಇದ್ದೇವೆ.
ಈಗ ಕಾಂಪಿಟೇಷನ್ ಸಿಕ್ಕಾಪಟ್ಟೆ ಆಗಿದೆ, ತುಂಬ ಅಂಗಡಿಗಳು ಬಂದಿದೆ. ಎವ್ರಿ ಸ್ಟೆಪ್ಪಲ್ಲಿ ಒಂದೊಂದು ಬಟ್ಟೆ ಅಂಗಡಿಗಳು ಆಗಿದೆ. ಸೊ ಈ ಕಾಂಪಿಟೇಷನನ್ನು ನಾವು ಸರ್ವೈವ್ ಮಾಡಬೇಕಿದ್ರೆ ನಮಗೆ ಒಂದು ದೊಡ್ಡ ವಿಶಾಲವಾದ ಅಂಗಡಿ ಬೇಕೇ ಬೇಕಿತ್ತು. ಸೊ ಅದರಿಂದಾಗಿ ನಾವು ಈ ಅಂಗಡಿಯನ್ನು ಮಾಡಿದ್ದು. ಕಸ್ಟಮರಿಗೆ ಅಷ್ಟು ಸಪೋರ್ಟು ಇದು ಸರ್ವಿಸ್ ಕೊಟ್ಟ ಕಾರಣ ನಮಗೆ ಕಸ್ಟಮರ್ ಸಪೋರ್ಟ್ ತುಂಬ ಇತ್ತು. ಸೊ ಅದೇ ಕಾರಣದಿಂದಾಗಿ ನಾವು ಬಹುಶಃ ಇಲ್ಲಿ ಮಂಗಳೂರಲ್ಲಿ ಮತ್ತು ಪುತ್ತೂರಲ್ಲಿ ಎಷ್ಟು ಮೂರು ಅಂಗಡಿ, ಮಂಗಳೂರಲ್ಲಿ ಎರಡು ಅಂಗಡಿಗಳು ಮಾಡುವ ಮಾಡಲಿಕ್ಕೆ ಕಾರಣ. ಸಂಜೀವ್ ಶೆಟ್ಟಿಯಲ್ಲಿ ಒಂದು ಸ್ಪೆಷಾಲಿಟಿ ಏನು ಅಂತ ಹೇಳಿದರೆ, ಮೂರು ಜನ್ರೇಷನಿಂದ ನಾವು ಇದು ನೋಡ್ಕೊಳ್ತಾ ಬಿಸ್ನೆಸ್ ಮಾಡ್ತಾ ಇದ್ದೇವೆ. ಸೊ ಮೂರನೇ ಹಳೇ ಇದರಲ್ಲಿ ನಮ್ಮ ಅಜ್ಜ ಅವರು ಪರ್ಸನಲಿ ಆಗಿ ಅವರ ಟ್ರೆಂಡ್ನ ಪ್ರಕಾರ ಅವರು ಪರ್ಸನಲಿ ಹೋಗಿ ಸೆಲೆಕ್ಷನ್ ಎಲ್ಲ ಮಾಡ್ತಾಯಿದ್ರು. ಅದರ ನಂತರ ನಮ್ಮ ತಂದೆಯವರು ಬಂದರು. ಸೊ ಆ ಅವರ ಟೈಮ್ನಲ್ಲಿ ಏನೆಲ್ಲ ಟ್ರೆಂಡ್ ಇತ್ತು ಅದನ್ನು ಅವರು ಇದು ಮಾಡಿದರು. ಈಗ ನಮ್ಮ ನಮ್ಮ ಜನ್ರೇಷನ್ ನಮ್ಮ ಜನ್ರೇಷನ್ ಪ್ರಕಾರ ಏನು ಟ್ರೆಂಡ್ ನಡೀತಾ ಇದೆ, ಇದು ನಮಗೆ ಸ ಮೀಡಿಯಾಸ್ ಮತ್ತು ವಾಟ್ಸಪ್, ಫೇಸ್ಬುಕ್ ಅದ್ರ ಇದರಲ್ಲೆಲ್ಲ ಗೊತ್ತಾಗ್ತಾ ಇರ್ತದೆ. ಸೊ ಅದನ್ನು ನಾವು ಬಳಸ್ಕೊಂಡು ನಾವು ಈಗಿನ ಟ್ರೆಂಡ್ಸ್ ಏನು ಅಂತ ನೋಡಿಕೊಂಡು ಅದರ ಪ್ರಕಾರ ನಾವು ಪರ್ಸನಲಿ ಹೋಗಿ ಪರ್ಚೇಸ್ ಮಾಡ್ತಾ ಬರ್ತೇವೆ. ಸೊ ಇದು ಮೂರು ಜನ್ರೇಷನಿಂದ ನಾವು ಮಾಡಿಕೊಂಡು ಬಂದ ಸಿಸ್ಟಮ್. ಅದಕ್ಕೆ ಸನ್ ಮೋಸ್ಟ್ಲಿ ಸಂಜೀವ್ ಶೆಟ್ಟಿಗೆ ಚೂಸ್ ಮಾಡ್ತಾರೆ ಅಂತ ನಾನು ಅಂದ್ಕೊಳ್ತೇನೆ. ನಾವು ಹೋಗಿ ಪ್ರತಿಯೊಂದು ಐಟಮನ್ನು ನಾವು ಹೋಗಿ ಹ್ಯಾಂಡ್ ಪಿಕ್ ಮಾಡಿಕೊಂಡು ತಗೊಂಡು ಬರ್ತೇವೆ. ಮತ್ತು ಎಲ್ಲ ರೇ ರೇಂಜ್ನಲ್ಲೂ ಎಲ್ಲ ರೇಟ್ನಲ್ಲೂ ಬಡವರಿಗಾಗಲಿ ಶ್ರೀಮಂತ ಶ್ರೀಮಂತರಿಗಾಗಲಿ ಎಲ್ಲರಿಗೂ ಸಿಕ್ಕುವಂತೆ ನಾವು ನಮ್ಮ ರೇಟನ್ನು ಸೆಟ್ ಮಾಡ್ತೇವೆ. ನಮ್ಮ ಅಜ್ಜರಾದ ದಿವಂಗತ ಸಂಜೀವ್ ಶೆಟ್ಟಿ ಅವರು ಸಮಾಜಕ್ಕೆ ತುಂಬ ಕೆಲಸಗಳನ್ನು ಮಾಡಿದ್ದಾರೆ. ಅವರು ತುಂಬ ಸಂಘ ಸಂಘ ಸಂಸ್ಥೆಗಳಲ್ಲೆಲ್ಲ ಇದ್ದು ತುಂಬ ಅವರು ಕೆಲಸಗಳು ಧಾರ್ಮಿಕ ಕ್ಷೇತ್ರದಲ್ಲಿ, ಎಲ್ಲ ಕ್ಷೇತ್ರ, ರಾಜಕೀಯ ಕ್ಷೇತ್ರದಲ್ಲಿ, ಎಲ್ಲ ಕ್ಷೇತ್ರದಲ್ಲಿ ಸಹ ತುಂಬ ಸರ್ವೀಸಸನ್ನು ಕೊಟ್ಟಿದ್ದಾರೆ. ಅದರೊಟ್ಟಿಗೆ ಅವರ ಮಕ್ಕಳು, ಮೊಮ್ಮಕ್ಕಳು ಎಲ್ಲ ರೋಟ್ರಿ ಮತ್ತು ಲಯನ್ಸ್ ಕ್ಲಬ್ ಹೀಗೆ ಹಲವು ಸಂಘ ಸಂಸ್ಥೆಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ.
ನಾವು ಈಗ ರೀಸೆಂಟ್ಲಿ ನಾವು ಮಾಡಿದ ಅಂಗಡಿಯಲ್ಲಿ ಫೋರ್ ಫ್ಲೋರ್ಸ್ ಇದೆ. ಫೋರ್ ಈ ಫ್ಲೋರ್ ಫ್ಲೋರ್ಸಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಹುಟ್ಟಿನ ಹುಟ್ಟಿದ ಮಗುವಿಂದ ಹಿಡಿದು ಒಂದು ಸಾಧಾರಣ ಹದಿನಾರು ವರ್ಷ ತನಕ ಬೇಕಾದ ಮಕ್ಕಳಿಗೆ ಎಲ್ಲ ಟೈಪ್, ಈಗ ಮದುವೆಗಳಿಗೆ ಆಗಲಿ ಅಥವಾ ಯಾವುದೇ ಫಂಕ್ ಫಂಕ್ಷನ್ಸಿಗೆ ಆಗಲಿ, ಹಬ್ಬಗಳಿಗಾಗಲಿ ಎಲ್ಲ ಬೇಕಾದ ಐಟಮ್ಸ್ ಇದೆ. ಮತ್ತು ಅದರಲ್ಲಿ ಬ್ರ್ಯಾಂಡೆಡ್ ಐಟಮ್ಸ್ ಇದೆ. ಆಲನ್ ಸಾಲಿ ಮತ್ತು ಶ್ಲೋಕ್ ಇಂಥ ಕೆಲವು ಬ್ರ್ಯಾಂಡೆಡ್ ಕಂಪನಿಗಳ ಬಟ್ಟೆಗಳಿದೆ. ಅಲ್ಲಿ ಫಸ್ಟ್ ಫ್ಲೋರಿಗೆ ಬಂದಾಗೆ ನಮಗೆ ನಿಮಗೆ ಎಲ್ಲ ಬೇಕಾದ ಸ್ಯಾರಿಗಳು, ಅಂದರೆ ಮದುವೆ ಸೀರೆಗಳು ಮದುವೆ ಸೀರೆಗಳು ಸಾಧಾರಣ ಎಂಟುನೂರು ಒಂಬೈನೂರು ಸಾವಿರದಿಂದ ಹಿಡಿದು ಇಪ್ಪತ್ತೈದು ಸಾವಿರ ತನಕ ಸಹ ಮದುವೆ ಸೀರೆಗಳು ಇಟ್ಕೊಂಡಿದ್ದೇವೆ. ಸೊ ಬೇ ಪಾರ್ಟೀಸಿಗೆ ಅಥವಾ ರಿಸೆಪ್ಷನ್ನಿಗೆ ಬೇಕಾದರೆ ಲೆಹೆಂಗಾಗಳು ಮತ್ತು ಹಲವು ಥರದ ಫ್ಯಾನ್ಸಿ ಸ್ಯಾರಿಗಳು, ಬನಾರಸ್ ಸ್ಯಾರಿಗಳು, ಮತ್ತು ಸಿಂಥೆಟಿಕ್ ಸ್ಯಾರಿಗಳು, ಡೈಲಿ ವೇರ್ ಸಿಂಥೆಟಿಕ್ ಹಾಗೂ ಕಾಟನ್ ಸ್ಯಾರಿಗಳು, ಇದ ಇದರದೆಲ್ಲ ತುಂಬ ವಾಸ್ಟ್ ಕಲೆಕ್ಷನ್ಸ್ ನಿಮ್ಮ ಸಿಗುತ್ತದೆ. ಮತ್ತು ಅದರೆಡೆಗೆ ಅದೇ ಫ್ಲೋರ್ನಲ್ಲಿ ನಾವು ಮ್ಯಾಚಿಂಗಿಗೆ ಬೇಕಾದ ಲೈನಿಂಗ್, ಲಂಗಗಳು ಮತ್ತು ಬ್ಲೌಸ್ ಪೀಸಸ್ಗಳು ಮತ್ತು ರೆಡಿ, ಈಗಿನ ಟ್ರೆಂಡ್ನ ಪ್ರಕಾರ ರೆಡಿ ಬ್ಲೌಸ್ ತುಂಬ ನಡೀತಾ ಇದೆ. ಸೊ ರೆಡಿ ಬ್ಲೌಸ್ಗಳು ಇದೆ. ಸೆಕೆಂಡ್ ಫ್ಲೋರಿಗೆ ಬಂದಾಗೆ ಲೇ ಕಂಪ್ಲೀಟ್ಲಿ ಲೇಡೀಸ್ ಸೆಕ್ಷನ್. ಇದರಲ್ಲಿ ನಿಮಗೆ ಬೇಕಾದ ಕುರ್ತೀಸು ಮತ್ತು ಟಾಪ್ಸ್, ಲಾಂಗ್ ಟಾಪ್ಸ್ ಮತ್ತು ಅದೇ ಪಾರ್ಟಿಗಳಿಗೆ ಬೇಕಾದ ನಿಮಗೆ ಟಾಪ್ಸ್, ಟೀ ಶರ್ಟ್ಸ್, ಪ್ಯಾಂಟ್ಸ್ ಇಂಥದ್ದು ವೆಸ್ಟರ್ನ್ ವೇರ್ಸ್ ಇದೆಲ್ಲ ಕಲೆಕ್ಷನ್ಸ್ ನಮಗೆ ಸೆಕೆಂಡ್ ಫ್ಲೋರಲ್ಲಿ ಸಿಗುತ್ತದೆ. ಥರ್ಡ್ ಫ್ಲೋರಿಗೆ ಹೋದಾಗೆ ಒಂದು ಕಂಪ್ಲೀಟ್ಲಿ ಜೆಂಟ್ಸ್ ಸೆಕ್ಷನ್. ಇದರಲ್ಲಿ suiting, shirting, shirts, pants, T shirts, jeans ಇದು ಬ್ರ್ಯಾಂಡೆಡ್ ಐಟಮ್ ಇಟ್ಕೊಂಡಿದ್ದೇವೆ ನಾವು. ಆಲನ್ ಸಾಲಿ, ಯು ಎಸ್ ಪಿ ಎ ಮತ್ತು ಲಿವಿನ್, ಲೀವೈಸ್ ಮತ್ತು ಬ್ಲ್ಯಾಕ್ಬೆರಿ ಇಂಥ ಸುಮಾರು ವೆಲ್ ನೋನ್ ಬ್ರ್ಯಾಂಡ್ಸನ್ನು ನಾವು ನಮ್ಮ ಅಂಗಡಿಯಲ್ಲಿ ಇಟ್ಕೊಂಡಿದ್ದೇವೆ. ಅದರೊಟ್ಟಿಗೆ ಅದರೆಡೆಗೆ ಈಗಿನ ಅಂಗಡಿ, ಹೊಸ ಅಂಗಡಿ ಕಂಪ್ಲೀಟ್ಲಿ ಹವಾನಿಯಂತ್ರಿತವಾಗಿದೆ, completely air condition and we have ample car parking also.
ಮತ್ತು ಅದು ಇದು ಎರಡು ಲಿಫ್ಟ್ ಇದೆ. ಕಸ್ಟಮರಿಗೆ ಅನುಕೂಲವಾಗುವ ಹಾಗೆ ಎರಡು ಲಿಫ್ಟನ್ನು ಇಟ್ಕೊಂಡಿದ್ದೇವೆ. ಚೂಸ್ ಮಾಡಲಿಕ್ಕೆ ವಿಶಾಲವಾಗಿ ಜಾಗ ಇದೆ. ಪಿಕ್ ಆ್ಯಂಡ್ ಚೂಸ್ನ ಆಪ್ಷನ್ ಇದೆ. ನೀವು ಮಾಲ್ಸಿನಲ್ಲಿ ನೋಡುವ ಹಾಗೆ, ಮಾಲ್ಸಿನಲ್ಲಿ ಹೇಗೆ ಅಂತೇಳಿದರೆ ಹ್ಯಾಂಗರ್ ಸಿಸ್ಟಮ್ ಇಟ್ಕೊಂಡಿರ್ತಾರೆ. ಸೊ ಹ್ಯಾಂಗರಿಂದ ನೀವು ಪಿಕ್ ಮಾಡಿಕೊಂಡು ಚೂಸ್ ಮಾಡ್ಕೊಳ್ಬೋದು. ಇದು ನಮ್ಮ ಅಂಗಡಿಯ ವಿಶೇಷ ಅಂತ ವಿಶೇಷತೆ ಅಂತ ಅಂದ್ಕೊಳ್ತೇನೆ. ಪುತ್ತೂರಲ್ಲಿ ಎಲ್ಲಿಯೂ ಇಲ್ಲ ಅಂತೇಳಿ ಹೇಳ್ಕೊಳ್ತೇನೆ. ನಮಗೆ ಸಾಧಾರಣ ಪುತ್ತೂರಿದು ಸರೌಂಡಿಂಗ್ಸ್ ಅಂದರೆ ಸುಳ್ಯ, ಬೆಳ್ತಂಗಡಿ, ಮಡಿಕೇರಿಯಿಂದ ಸಹ ಇಲ್ಲಿ ಕ ಬರ್ತಾರೆ. ಈ ಕಡೆ ಕೇರಳದಿಂದ ಸಹ ಬಾರ್ಡ್ರಿಂಗ್ ಏರಿಯಾ ಬದಿಯಡ್ಕ, ಪೆರ್ಲ, ವಿಟ್ಲ ಅಲ್ಲಿಂದನೂ ನಮ್ಮ ಅಂಗಡಿಗೆ ಬರ್ತಾರೆ. ಈಚೆ ಮಂಗಳೂರು, ಮಂಗಳೂರಲ್ಲಿ ನಮ್ಮ ಅಂಗಡಿ ಇದೆ. But Mangaluru B C road ಕಳೆದ ನಂತರ ಅಲ್ಲಿಂದ ಈ ಯಾವುದೆಲ್ಲ ಊರುಗಳಿದೆ, ನಮ್ಮ ನೇರಳಕಟ್ಟೆ ಅಂತ ಸಣ್ಣ ಸಣ್ಣ ಊರು, ಅಲ್ಲಿ ಎಲ್ಲ ಕಡೆಯಿಂದ ನಮ್ಮ ಅಂಗಡಿಗೆ ಬಂದು ನಮ್ಮ ಅಂಗಡಿಗೆ ಕಸ್ಟಮರ್ಸು ಬರ್ತಾರೆ. ಈ ಕಡೆ ನೆಲ್ಯಾಡಿ, ಬೆಳ್ತಂಗಡಿ, ಧರ್ಮಸ್ಥಳ, ಸುಬ್ರಹ್ಮಣ್ಯದಿಂದ ಸಹ ತುಂಬ ಜನ ನಮಗೆ ಕಸ್ಟಮರು ಇದ್ದಾರೆ. ಟೆಕ್ಸ್ಟೈಲ್ ಅಲ್ಲದೆ ನಮ್ಮದೊಂದು ಆಯುರ್ವೇದ ಪಂಚಕರ್ಮ ಸೆಂಟರ್ ಮಾಡ್ಕೊಂಡಿದ್ದೇವೆ. ಸೊ ವೈದ್ಯಕೀಯ ಕ್ಷೇತ್ರದಲ್ಲಿ ಸಹ ನಾವು ಈಗ ಇದ್ದೇವೆ. ಇದು ಎಲ್ಲರ ಸಪೋರ್ಟ್, ಎಲ್ಲ ನಮ್ಮ ಕಸ್ಟಮರಿದ್ದು, ಎಲ್ಲ ನಮ್ಮ ಹಿರಿಯರದ್ದು ಎಲ್ಲ ಸಪೋರ್ಟ್ ಸಿಕ್ಕಿದರೆ ಮುಂದಿನ ದಿನಗಳಲ್ಲಿ ಇಡೀ ಕರ್ನಾಟಕದಲ್ಲಿ ಬ್ರಾಂಚಸ್ ಹಾಕಬೇಕು ಅಂತೇಳಿ ಎಣಿಸ್ಕೊಂಡಿದ್ದೇವೆ. ಎಂ ಸಂಜೀವ ಶೆಟ್ಟಿಯ ಧ್ಯೇಯವಾಕ್ಯ ಏನೆಂದರೆ ಕಡಿಮೆ ಲಾಭಾಂಶ, ನಿಗದಿತ ದರ. ಇದನ್ನು ನಮ್ಮ ಹಿರಿಯರು ಸ್ಟಾ ಇದು ಸ್ಟಾರ್ಟ್ ಮಾಡಿದರು. ಈಗ ಮುಂದಿನ ಪೀಳಿಗೆಯು ಇದನ್ನು ಮುಂದುವರಿಸ್ತಾ ಹೋಗ್ತದೆ ಅಂತೇಳಿ ಹೇಳ್ಕೊಳ್ತೇನೆ.